ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಅಡುಗೆಯೊಳಗೆ ಮಾಡ್ತಾರಲ್ಲ ಪುಳಿಯೋಗರೆ, ಅದು ಇಲ್ಲಿ ಮನೆಗೆ ಮಾಡೋಣ. ನೋಡಿ, ಒಂದು ಸ್ಪೂನಷ್ಟು ನಾನು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಸಾಸಿವೆ ಹಾಕ್ಕೊತೀನಿ. ಒಂದು ಸ್ಪೂನು ಕಾಳು ಮೆಣಸು ಹಾಕ್ಕೊತೀನಿ. ಸಣ್ಣ ಉರುಳಿಗೆ ಫ್ರೈ ಮಾಡಬೇಕಾಗ್ತೈತೆ. 4 ಸ್ಪೂನು ಜೀರಿಗೆ ಹಾಕ್ಕೊತೀನಿ. 8 ಸ್ಪೂನು ಧನಿಯಾ ಕಾಳು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಈಗ ಇದನ್ನೆಲ್ಲ ಚೆನ್ನಾಗೆ ಫ್ರೈ ಮಾಡ್ಕೊಳೋಣ. ಸಣ್ಣ ಉರಿಯೊಳಗೆ ಫ್ರೈ ಮಾಡ್ಕೊಬೇಕಾಗ್ತೈತೆ. 16 ಬೇಡಿಗೆ ಮೆಣಸು ಹಾಕ್ಕೊತೀನಿ. ಬೇಕಂದರೆ ನೀವು ಖಾರ ಮೆಣಸು ಒಂದೆರಡು ಸೇರಿಸ್ಕೊಬೋದು, ಗುಂಡೂರು ಮೆಣಸು. ನಾನು ಬರೀ ಬೇಡಿಗೆ ಮೆಣಸು ಮಾತ್ರ ಹಾಕ್ಕೊತಾ ಇದ್ದೀನಿ. ಈ ದೇವಸ್ಥಾನದೊಳಗಡೆ ಮದುವೆ ಒಳಗಡೆ ಎಲ್ಲ ಸಿಗ್ತೈತಲ್ಲ, ಆ ಪುಳಿಯೋಗರೆ ನಾನು ಮಾಡ್ತಿರೋದು. ಫಸ್ಟೇ ನಾನು ಮಾಡಿ ಹಾಕಿದ್ದೀನಿ. ಮೇಲ್ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದ ಪ್ರಸಾದ ಮಾಡ್ತಾರಲ್ಲ, ಅದನ್ನ ನಾನು ಹಾಕಿದ್ದೀನಿ. ಇದು ಈ ಮದುವೆಯೊಳಗೆಲ್ಲ ಮಾಡ್ತಾರಲ್ಲ ಆ ಥರ ಇದು. ಸ್ವಲ್ಪ ಹಿಂಗೆ ಹಾಕ್ಕೊತೀನಿ. ಫಾಸ್ಟ್ ಇಟ್ಟರೆ ಸೀದೋಗ್ಬಿಡ್ತೈತೆ, ಹಾಗಾಗಿ ಸ್ಲೋ ಇಟ್ಕೊಂಡೆ ನೀವು ಹುರ್ಕೊಬೇಕಾಗ್ತೈತೆ. ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ಕೊಬೇಕಾಗ್ತೈತೆ. ಚೆನ್ನಾಗಿ ಘಮ ಬರೋ ಗಂಟ ಹುರಿದ್ಬಿಟ್ಟು ತಣ್ಣಗಾಗ್ಬಿಟ್ಮೇಲೆ ಪುಡಿ ಮಾಡ್ಕೊಳೋಣ. ಆಗಿದೆ ನೋಡಿ. ಇವಾಗ ನಾವು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ನೋಡಿ, ತಣ್ಣಗಾಗಿದೆ. ಈಗ ರುಬ್ಕೊಂಬರೋಣ. ಫಸ್ಟ್ ಇದು ತರಿ ತರಿಯಾಗಿ ರುಬ್ಕೊಳ್ಳೋಣ ಮೆಣಸು, ಆಮೇಲೆ ಬೇರೆ ಹಾಕೋಣ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಬಿಟ್ರಿ. ನೋಡಿ, ತರಿ ತರಿಯಾಗೆ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿ ಅಂತೀನಿ, ಸಾರಿ, ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಈಗ ಇದರಿಂದ ರೈಸ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಈಗ ಪುಳಿಯೋಗರೆ ಗೊಜ್ಜು ಯಾವ ರೀತಿ ಮಾಡೋದು ನೋಡೋಣ. ಈಗ ಬಾಣಲಿಗೆ ನಾವು ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು 6ರಿಂದ 7 ಸ್ಪೂನ್ ಎಣ್ಣೆ ಹಾಕ್ಕೊಳೋಣ. ಒಂದು ಸ್ಪೂನು ಸಾಸಿವೆ ಹಾಕ್ಕೊತೀನಿ. ಒಂದು ಅರ್ಧ ಬಟ್ಲಷ್ಟು ಕಡಲೆ ಬೀಜ ಹಾಕ್ಕೊತೀನಿ. ಸ್ವಲ್ಪ ಫ್ರೈ ಮಾಡ್ಕೊಳೋಣ. ಅದರ ಜೊತೆಗೆ ಒಂದು 5-6 ಗೋಡಂಬಿ ಹಾಕ್ಕೊತೀನಿ. ಒಂದು 3 ಬ್ಯಾಡಿಗೆ ಮೆಣಸಿನ ತುಂಡು ಮಾಡಿ ಹಾಕ್ಕೊತೀನಿ. ಒಂದು ಅರ್ಧ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ.
ಒಂದು ಚುಟ್ಕಿ ಹಿಂಗೆ ಹಾಕ್ಕೊಳೋಣ. ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಒಂದು ಕಾಲು ಬಟ್ಲಷ್ಟು ಒಣ ಕೊಬ್ಬರಿ ತುರ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಈಗ ಏನು ಹುರ್ಕೊಂಡಿದ್ವಲ್ಲ ಇದನ್ನ ಫಸ್ಟು ತೆಕ್ಕೊಂಬಿಡೋಣ. ಅದೇ ಬಾಣಲಿಗೆ ಒಂದು ನಿಂಬೆ ಸೈಜ್ ಒಳಗೆ ಹುಳ್ಸೆಹಣ್ಣು ಮಾಡ್ಕೊಂಡಿದ್ದೆ, ಅದು ಹಾಕ್ಕೊತೀನಿ. ನಾನೊಂದು 5-6 ಜನಕ್ಕಾಗಷ್ಟು ಮಾಡ್ಕೊತಾ ಇದ್ದೀನಿ. ಯಾವುದ್ರೊಳಗೆ ನಿಂಬೆ ರಸ ತೊಗೊಂಡಿದ್ನಲ್ಲ ಅದರೊಳಗಡೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊತೀನಿ. ಚೆನ್ನಾಗೆ ಇದು ಫ್ರೈ ಆಗಬೇಕು, ಅಂದರೆ ಗಟ್ಟಿ ಆಗಬೇಕು. ಅದು ಗಂಟ ಚೆನ್ನಾಗಿ ಬೆಲ್ಲನೂ ಮತ್ತು ಹುಣಸೆ ಹಣ್ಣು ನೀರು ಹೊಂದ್ಕೊಬೇಕು. ನೋಡಿ ಯಾವ ಥರ ಆಗಿದೆ ನೋಡಿ, ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ನಾನು ಇದಕ್ಕೆ 5 ಸ್ಪೂನಷ್ಟು ಪುಳಿಯೋಗರೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಆವಾಗಲೇ ಹುರಿದಿಟ್ಟಿದ್ದೀವಲ್ಲ ಅದೆಲ್ಲ ಹಾಕ್ಕೊಂಬಿಡೋಣ. ಈಗ ಜಾಸ್ತಿ ಬಿಸಿ ಮಾಡೋದು ಬೇಡ, ಆಗಿದೆ ನೋಡಿ. ಆ ಕಡೆ ಈ ಕಡೆ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗಿದೆ, ಸಾಕು. ಅರ್ಧ ಮಸಾಲೆ ನಾನು ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 4 ಜನಕ್ಕಾಗಷ್ಟು ಅನ್ನ ಮಿಕ್ಸ್ ಮಾಡೋಣ. ಉಪ್ಪು ಬೇಕಂದರೆ ಹಾಕ್ಕೊಬೋದು. ಎಲ್ಲ ಗೊಜ್ಜನ್ನ ಮಿಕ್ಸ್ ಮಾಡ್ಕೊಬೇಡಿ ಒಂದೇ ಸತಿ. ಯಾವಾಗನ ಬೇಕಂದರೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿರುವಾಗ ಆ ಗೊಜ್ಜನ್ನ ತಗೊಂಡು ಸ್ವಲ್ಪ ಸ್ವಲ್ಪ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಮಾಡ್ಕೊತೀನಿ ಫ್ರೆಶ್ಶಾಗಿ. ಮಸಾಲೆ ಯಾವಾಗಲೂ ರೆಡಿಯಾಗೇ ಇರ್ತೈತಲ್ಲ, ಮಸಾಲೆ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರಿ 3 ತಿಂಗಳಾದ್ರೂ ಏನೂ ಆಗಲ್ಲ, ಕೆಡೋದಿಲ್ಲ. ನೀರು ಬೀಳಬಾರ್ದು ಮತ್ತು ಗಾಳಿ ಹೋಗಬಾರ್ದು. ಮನೆ ಒಳಗಡೆನೇ ಮಾಡ್ಕೊಂಡ್ರಿ ನೋಡಿ ಹೆಲ್ತ್ಗೂ ಚೆನ್ನಾಗಿರ್ತೈತೆ. ಎಲ್ಲ ನಮಗೇನು ಬೇಕೋ ಅದು ಹಾಕ್ಕೊಬೋದು. ಗೋಡಂಬಿ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದ್ರೂ ಪರವಾಗಿಲ್ಲ. ಈ ಥರ ಮನೆಗೆ ಮಾಡಿಕೊಂಡ್ರೆ 10 ರೂಪಾಯಿದು ಪೌಡ್ರು ತಂದು ಮಾಡಿಕೊಂಡು ಅದೇನು ಅಷ್ಟು ಟೇಸ್ಟಾಗಿರಲ್ಲ, ಈ ಥರ ಎಲ್ಲ ಚೆನ್ನಾಗಿರಲ್ಲ. ನೋಡಿ ಯಾವ ಥರ ಇದೆ. ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಪುಳಿಯೋಗರೆ ಪೌಡ್ರು, ಪುಳಿಯೋಗರೆ ಗೊಜ್ಜು, ಪುಳಿಯೋಗರೆ ರೈಸು ಯಾವ ರೀತಿ ಮಾಡೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರ್ತೈತ್ರಿ. ಇಲ್ಲಿ ತಿಂದರೆ ನಮಗೆ ದೇವಸ್ಥಾನದ ಜ್ಞಾಪನ ಬರ್ತಿದೆ. ದೇವಸ್ಥಾನದೊಳಗೆ ತಿಂದಾಗ ಅಷ್ಟು ಟೇಸ್ಟಾಗಿರ್ತೈತೆ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.